ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈಗಷ್ಟೇ ಪೂಜೆ ಎಲ್ಲ ಮುಗೀತು. ಇವತ್ತು ತುಂಬ ವಿಶೇಷವಾಗಿರೋವಂಥ ಒಂದು ಟಾಪಿಕ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ಮಾತ್ರ ವಿಡಿಯೋನ ನೋಡಿ, ಯಾಕೆಂದರೆ ಮಧ್ಯದಲ್ಲಿ ನೀವು ಸ್ಕಿಪ್ ಮಾಡಿ ನೋಡೋದ್ರಿಂದ ನಾನು ಹೇಳೋವಂಥ ವಿಷಯಗಳು ಒಂದಷ್ಟು ಅರ್ಥ ಆಗೋದಿಲ್ಲ, ಮತ್ತೆ ಬಂದು ಕಮೆಂಟ್ ಮಾಡ್ತಾ ಇರ್ತೀರಾ. ಸೊ ಅದಕ್ಕೋಸ್ಕರ ತುಂಬ ಇಂಪಾರ್ಟೆಂಟ್ ಆಗಿರೋದು ಲಕ್ಷ್ಮಿ ಆಗಮನ ಆಗೋಕ್ಕೂ ಮುಂಚೆ, ಸಂಪತ್ತು ಮನೆಗೆ ಬರ್ತಾ ಇದೆ ಅನ್ನೋಕ್ಕೂ ಮುಂಚೆ ಒಂದಷ್ಟು ಮುನ್ಸೂಚನೆಗಳನ್ನ ಕೊಡ್ತಾರೆ. ಸೊ ಅದು ನಮಗೆ ಗೊತ್ತಿಲ್ಲದೇನೆ ನಾವು ಎಷ್ಟೊಂದು ತಪ್ಪುಗಳನ್ನ ಮಾಡ್ತೀವಲ್ವಾ, ಆ ತಪ್ಪುಗಳು ಏನಿರುತ್ತೆ, ಸೊ ಯಾವ ಪ್ರಾಣಿಗಳು ಯಾವ ಕೀಟಗಳು ನಮ್ಮ ಮನೆಗೆ ಬಂದಾಗ ಯಾವ ಸೂಚನೆಯನ್ನು ತಗೊಂಬರ್ತೇವೆ, ಮತ್ತೆ ಯಾವುದು ಪ್ರಾಣಿಗಳು ಅಶುಭ ಇರುತ್ತೆ ನಮ್ಮ ಮನೆಯೊಳಗಡೆ ಬಂದಾದ್ಮೇಲೆ ಈ ಥರದ ಅಶುಭ ಅಂತ ಇರುತ್ತೆ, ಯಾವುದರಿಂದ ಒಳ್ಳೇದಾಗತ್ತೆ ಅದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಮೊದಲಿಗೆ ನಾನು ಶುಭವಾಗಿರೋ ಅಂಥದ್ದನ್ನ ಹೇಳ್ತೀನಿ, ಆಮೇಲೆ ಅಶುಭವಾಗಿರೋ ಅಂಥದ್ದನ್ನ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಜಾಸ್ತಿ ತಡ ಮಾಡೋದು ಬೇಡ, ಒಂದೊಂದೇ ಪಾಯಿಂಟ್ನ ಹೇಳ್ಕೊಂಡು. ಇವಾಗ ಫಸ್ಟ್ ಒನ್ ಬಂದು ಶಂಕುಳ ಅಂತ. ನಾನು ನಿಮಗೆ ಗೊತ್ತಾಗಿಲ್ಲ ಅಂದರೆ ಪಿಕ್ಚರ್ ಕೂಡ ಅಟ್ಯಾಚ್ ಮಾಡಿರ್ತೀನಿ ಒಂದು ಕಡೆ, ನೀವು ನೋಡ್ಕೊಳ್ಬೋದು. ಶಂಕುಳ, ಸ್ನೇಲ್ ಅಂತಲೂ ಕರೀತಾರೆ ಇಂಗ್ಲೀಷಲ್ಲಿ. ಇದು ಗೋಡೆ ಮೇಲೆಲ್ಲ ಹತ್ತುತ್ತಾ ಇರುತ್ತೆ. ಇದು ಯಾವಾಗಲೂ ಬರಲ್ಲ. ಮನೆಗೇನಾದರೂ ಶುಭ ಕಾರ್ಯ ಆಗಬೇಕಾದ್ರೆ, ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳಾಗ್ತಾ ಇದೆ ಅಂದಾಗ, ಒಂದು ಒಳ್ಳೆ ಸುದ್ದಿ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಶಂಕುಳ ಬರುತ್ತೆ. ನೀವು ಅಬ್ಸರ್ವ್ ಮಾಡಿ ನೋಡಿ, ಯಾವ ಟೈಮಲ್ಲೂ ಶಂಕುಳ ಬರಲ್ಲ. ಕೆಲವು ಟೈಮ್ಗಳಲ್ಲಿ ಮಾತ್ರ ಶಂಕುಳ ಹರಿತಾ ಇರುತ್ತೆ. ತುಂಬ ರೇರು, ತುಂಬ ಮನೆಗಳಿಗೆ ಕಮ್ಮಿ ಶಂಕುಳ ಬರೋ ಅಂಥದ್ದು. ಸೊ ನಾವು ಎಲ್ಲಾದರೂ ನೋಡ್ಬೋದು, ಅವಾಗವಾಗೇನೋ ಶಂಕುಳ ಬರೋದಿಲ್ಲ. ನಮ್ಗೇನಾದರೂ ಒಳ್ಳೆ ಸುದ್ದಿ, ಒಳ್ಳೆ ಶುಭ ಕಾರ್ಯ ಆಗಬೇಕು, ಏನಾದರೂ ಒಂದು ಹೊಸ ಸುದ್ದಿ, ಹೊಸ ನ್ಯೂಸ್ನ, ದೊಡ್ಡ ದೊಡ್ಡ ಕೆಲಸಗಳಾಗಬೇಕು ಅಂತ ಇದ್ದಾಗ ಮಾತ್ರ ಶಂಕುಳ ಬರುತ್ತೆ, ಸ್ನೇಲ್ ಅಂತ. ಇದು ಗೋಡೆ ಮೇಲೆ ಎಲ್ಲ ಕಡೆ ಒಂದು ಜೊಲ್ ಟೈಪು ಬಿಟ್ಕೊಂಡು ಹರಿತಾ ಇರುತ್ತೆ. ಇದು ಯಾವುದೇ ರೀತಿಯ ಕೆಟ್ಟದ್ದಲ್ಲ, ತುಂಬಾನೇ ಒಳ್ಳೆಯದು. ಸೊ ದಯವಿಟ್ಟು ಇದನ್ನ ಎತ್ತಾಕೋದಕ್ಕೆ ಹೋಗ್ಬೇಡಿ, ಆಮೇಲೆ ಸಾಯಿಸೋದಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಇವಾಗ ಕಪ್ಪಿರುವೆ, ಕೆಂಪುದು ಮತ್ತೆ ಇನ್ನೊಂಥರ ಸ್ಮೆಲ್ ಬರುತ್ತಲ್ಲ ಅದಲ್ಲ, ಕಪ್ಪಿರುವೆ. ಅದರಲ್ಲೂ ಆ ಮೊಟ್ಟೆ ಬಿಡ್ಕೊಂಡು ಹೇಳುತ್ತಲ್ಲ ಕಪ್ಪಿರುವೆ, ಅದು ಬಂದ್ರೆ ತುಂಬಾ ಒಳ್ಳೇದು, ಶುಭ ಸಂಕೇತ ಅಂತೆ, ನಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಅದರಲ್ಲೂ ಈ ಕಪ್ಪಿರುವೆ ಮೊಟ್ಟೆ ಬಿಡ್ಕೊಂಡು ಅಲ್ಲೇನೆ ಲೈನ್ ತರ ಹೋಗ್ತಾ ಇರತ್ತೆ ಅಂದ್ರೆ ನಮ್ಗೆ ಲಕ್ಷ್ಮಿ ಇವಾಗ ಮನೆ ಒಳಗಡೆ ಎಂಟ್ರಿ ಆಗ್ತಾ ಇದ್ದಾರೆ ಅಂತ ಅರ್ಥ. ಹಾಗೇನೆ ಅಕ್ಕಿ ಡಬ್ಬದಿಂದ ಕೆಂಪಿರುವೆ ಬರ್ತಾ ಇದ್ರೆ ಅದು ಇನ್ನೂ ಶುಭ ಸೂಚಕ, ಅನ್ನಪೂರ್ಣೇಶ್ವರಿ ಸದಾಕಾಲ ಈ ಮನೇಲಿ ನೆಲೆಸಿರ್ತಾರೆ ಅಂತ. ಬೇರೆ ಹುಳುಗಳಾದ್ರೆ ನೀವು ಎತ್ತಿ ಗುಡ್ಸಿ ಆಚೆ ಹಾಕ್ರಿ. ಅದೇ ಕಪ್ಪಿರುವೆ ಬರ್ತಾ ಇದೆ, ಅದು ಮೊಟ್ಟೆ ಬಿಟ್ಕೊಂಡು ಬರ್ತಾ ಇದೆ, ಲೈನಿಗೆ ಬರ್ತಾ ಇದೆ ಅಂದ್ರೆ ದಯವಿಟ್ಟು ಅದನ್ನ ಎತ್ತಾಕೋದಕ್ಕೆ ಹೋಗ್ಬೇಡಿ, ಅದ್ರ ಪಾಡಿಗೆ ಅದನ್ನ ಬಿಡಿ. ಸಾಧ್ಯವಾದ್ರೆ ಒಂಚೂರು ಸಕ್ಕರೆನ ಒಂದ್ ಕಡೆ ಮೂಲೆಯಲ್ಲಿ ಇಟ್ಟು ನೋಡಿ, ಎಲ್ಲ ಕಪ್ಪಿರುವೆಗಳು ಆ ಮೂಲೆಗೆ ಹೋಗುತ್ತೆ, ಅದನ್ನ ತಿಂದು ಸೊ ನಮಗೆ ಶುಭ ಸುದ್ದಿಯನ್ನ ಕೊಡತ್ತೆ, ತುಂಬಾ ಒಳ್ಳೇದು.
ಹಾಗೇನೆ ಸಿರಿ ಸಂಪತ್ತನ್ನ ನಮ್ಮ ಮನೆಗೆ ತಂದ್ಕೊಡೋ ಅಂತ ಶುಭ ಸೂಚನೆ ಆಗಿರತ್ತೆ. ಹಾಗಾಗಿ ಕಪ್ಪಿರುವೆ ಬಂದಾಗ ಕೆಲವ್ರು ಏನ್ ಮಾಡ್ತಾರೆ, ಗುಡ್ಸೋದು, ಆಮೇಲೆ ಪರ್ಕೆ ತಗೊಂಡು ಒಡೆಯೋದು, ಅದನ್ನೆಲ್ಲ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಕಪ್ಪಿರುವೆ ಬಂದಾಗ ತಿಳ್ಕೊಳ್ಳಿ, ನಿಮಗೆ ಯಾವುದೋ ರೂಪದಲ್ಲಿ ಜಸ್ಟ್ ಇನ್ನ 1 or 2 ಮಂತ್ಸಲ್ಲಿ ನಿಮ್ಗೊಂದು ಹೊಸ ಶುಭ ಸುದ್ದಿ ಕೇಳ್ತಾ ಇದ್ದೀರಾ, ನೀವು ಆರ್ಥಿಕ ಸ್ಥಿತಿಯನ್ನು ತುಂಬ ಇಂಪ್ರೂವ್ ಆಗ್ತಾ ಇದೆ, ಚೆನ್ನಾಗಿ ಆಗ್ತಿದ್ದೀರಾ ಅಂತ ಲೆಕ್ಕ. ಸೊ ಹಾಗಾಗಿ ಕಪ್ಪಿರುವೆ ಬಂದಾಗ ಗುಡ್ಸೋದಕ್ಕೆ ಹೋಗ್ಬೇಡಿ. ಅದರಲ್ಲೂ ಮೊಟ್ಟೆ ಬಿಟ್ಕೊಂಡು ಬಂದರೆ ಇನ್ನು ತುಂಬಾನೇ ಒಳ್ಳೇದು ಫ್ರೆಂಡ್ಸ್. ನಿಜವಾಗ್ಲೂ ಇದನ್ನ ಅಬ್ಸರ್ವ್ ಮಾಡಿ ನೋಡಿ. ನಿಮಗೆ ಕಪ್ಪಿರುವೆ ಬಂದಿದೆ ಅಂದಾಗ ಒಂದು ವಾರ 15 ದಿವಸ ಆದಮೇಲೆ ಮನೆಯಲ್ಲಿ ಕಪ್ಪಿರುವೆ ಓಡಾಡ್ತಾ ಇರುತ್ತೆ. ನೀವು ಬೇಕಂದ್ರೆ ಅದನ್ನ ಕೌಂಟ್ ಮಾಡಿ ಇಟ್ಕೊಳ್ಳಿ. ಸೊ ಒಂದು ವಾರ 15 ದಿವಸದೊಳಗೆ ನಿಮಗೆ ಒಂದು ಗುಡ್ ನ್ಯೂಸ್ ಅಂತೂ ಖಂಡಿತವಾಗ್ಲೂ ಸಿಗತ್ತೆ. ಇದನ್ನ ಬೇಕಾದ್ರೆ ಬರ್ದಿಟ್ಕೊಳ್ಳಿ. ಅಲ್ಲಿ ಲಿಸರ್ಡ್ ಅಂತೀವಿ ಇಂಗ್ಲೀಷಲ್ಲಿ ಅದನ್ನ. ಅಲ್ಲಿನಲ್ಲಿ 2 ಟೈಪ್ಸ್ ಇದೆ. ಒಂದು ಬ್ಲ್ಯಾಕ್ ಕಲರ್ ಆಗಿರುತ್ತೆ, ಇನ್ನೊಂದು ಸ್ವಲ್ಪ ವೈಟ್ ತರ ಸ್ಕಿನ್ ಗೋಡೆ ಮೇಲೆಲ್ಲ ಇರುತ್ತೆ ಅದು. ಇದು ತುಂಬಾ ಒಳ್ಳೆಯದು, ಧನ ಸಂಪತ್ತನ್ನ ಜಾಸ್ತಿ ಮಾಡೋ ಅಂಥದ್ದು. ಸೊ ಅದ್ರಲ್ಲೂ ಪೂಜಾ ರೂಮಲ್ಲಿ ಏನಾದರೂ ಬಂದಿದ್ರೆ ಅಲ್ಲಿ ನೀವು ಅದನ್ನ ಎತ್ತಾಕೋದಕ್ಕೆ ಹೋಗ್ಬೇಡಿ, ಒಡೆಯೋದಕ್ಕೆ ಹೋಗ್ಬೇಡಿ. ಸೊ ತುಂಬಾನೇ ಒಳ್ಳೆಯದು, ಅದ್ರ ಪಾಡಿಗೆ ಅದನ್ನ ಇರೋದಕ್ಕೆ ಬಿಡಿ. ಈಗ ಅಡುಗೆ ಮನೇಲಿದ್ರೆ ಏನಾದರೂ ಆಹಾರದಲ್ಲಿ ಬೀಳುತ್ತೆ ಅನ್ನೋ ಭಯ ಇರುತ್ತೆ ಅಂತ ಕೆಲವರು ಒಡೆಯೋದು, ಎತ್ತಾಕೋದು, ಅದಕ್ಕೇನಾದರೂ ಸ್ಪ್ರೇ ಹೊಡೆಯೋದು ಆ ಥರ ಎಲ್ಲ ಮಾಡ್ತಾರೆ. ಅದು ಬ್ಲ್ಯಾಕ್ ಆಗಿದ್ರೆ ಮಾತ್ರ ಬಿಡೋದಕ್ಕೆ ಹೋಗ್ಬೇಡಿ, ಅದನ್ನ ಒಡೆದು ಆಚೆ ಬಿಸಾಕಿ. ಬ್ಲ್ಯಾಕ್ ಕಲರ್, ವೈಟ್ ಸ್ಕಿನ್ ಟೈಪಲ್ಲಿ ಇರುತ್ತೆ, ವೈಟ್ ಗೊತ್ತಾಗತ್ತೆ ನಿಮಗೆ. ಬ್ಲ್ಯಾಕ್ ಅಂದರೆ ದಪ್ಪದಿರುತ್ತೆ ಸ್ವಲ್ಪ, ಅದು ಅಶುಭ. ಶುಭ ಸಂಕೇತವಾಗಿ ವೈಟ್ ಕಲರ್ ಹಲ್ಲಿ ಬಂದರೆ ಅದು ಶುಭ ಅಂತ ಹೇಳ್ತಾರೆ. ಸೊ ಹಾಗಾಗಿ ಸಿರಿ ಸಂಪತ್ತನ್ನ ಮನೆಗೆ, ಧನ ಸಂಪತ್ತನ್ನ ತಂದ್ಕೊಡೋ ಅಂಥದ್ದು ಈ ಹಲ್ಲಿ ಆಗಿರುತ್ತೆ. ಅದರಲ್ಲೂ ದೇವ್ರ ಮನೇಲಿದ್ರೆ ಇನ್ನೂ ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಅದನ್ನ ಆಚೆ ಎತ್ತಾಕೋದಕ್ಕೆ ಹೋಗ್ಬೇಡಿ. ಆಮೇಲೆ ಅದೇ ತಾನಾಗೆ ಆಚೆ ಹೋಗುತ್ತೆ, ನೀವೇನು ತೊಂದರೆ ಕೊಡದೇ ಇದ್ರೂ. ಇದು ಲಕ್ಷ್ಮಿಯ ಧನ ಸಂಪತ್ತನ್ನ ಜಾಸ್ತಿ ಮಾಡುವಂಥ ಲಕ್ಷ್ಮಿಯ ಸ್ವರೂಪವಾಗಿ ಬಂದಿರುವಂಥದ್ದು. ಸಂಪತ್ತನ್ನ ಜಾಸ್ತಿ ಮಾಡೋದಕ್ಕೋಸ್ಕರ ಇದು ನಿಮ್ಗೆ ಮುನ್ಸೂಚನೆಯನ್ನ ಕೊಡ್ತಾ ಇರುತ್ತೆ. ನೆಕ್ಸ್ಟ್ ಇವಾಗ ಚೇಳು, ಅದು ಫುಲ್ಲು ಹಳದಿ ಕಲರಲ್ಲಿ ಚೇಳಿರತ್ತೆ. ಆ ಮೈ ಮೇಲೆಲ್ಲ ಬ್ಲ್ಯಾಕ್ ಮತ್ತೆ ಹಳದಿ ಕಲರಲ್ಲಿ. ದೊಡ್ಡವರಿದ್ರೆ ಚೇಳು ಬಂದ್ರೆ, ಚೇಳು ನೋಡಿದ್ರೆ ಸಿರಿ ಸಿಕ್ತಂಗೆ, ಲಕ್ಷ್ಮಿ ಇದ್ದಂಗೆ ಅಂತ ತುಂಬಾ ಜನ ಹೇಳ್ತಾರೆ. ಅದನ್ನ ಒಡೆಯೋದಕ್ಕೂ ಬಿಡೋದಿಲ್ಲ. ಇದು ಹಬ್ಬದ ದಿನಗಳಲ್ಲಿ ಚೇಳೇನಾದ್ರೂ ನಿಮ್ಮ ಮನೆಗೆ ಹಬ್ಬದ ದಿನಗಳಲ್ಲಿ ಬಂದ್ರೆ ತುಂಬಾ ಶುಭ ಸಂಕೇತ, ಲಕ್ಷ್ಮಿನೇ ಸಾಕ್ಷಾತ್ ಬರ್ತಾ ಇದ್ದಾರೆ ಅಂತ. ಕೆಲವರೆಲ್ಲ ಪರ್ಕೆನಲ್ಲಿ ಗುಡಿಸಿ ಆಚೆ ಓಡಿಸೋದಕ್ಕೆ ಹೋಗ್ತಾರೆ. ಅದನ್ನ ಮಾತ್ರ ಚೇಳು ಹೊಡಿಲೂಬಾರ್ದಂತೆ. ಸೊ ಇದನ್ನ ಆಚೆ ಎತ್ತಾಕ್ಬಾರ್ದು. ಅಕಸ್ಮಾತ್ ಮನೆ ಒಳಗಿದ್ರೆ ನೀವು ಎತ್ಬಿಟ್ಟು ಆಚೆ ಎತ್ತಾಕ್ತಿದೀವಿ ಅಂದ್ರೆ ಅದು ಲಕ್ಷ್ಮಿ ಆಚೆ ಹೋಗ್ತಾ ಇದೆ ಅಂತ ಅರ್ಥ. ಲಕ್ಷ್ಮಿ ಚೇಳು ಮನೆ ಒಳಗೆ ಹರಿದು ಬಂದಿದೆ ಅಂದ್ರೆ ಲಕ್ಷ್ಮಿ ಮನೆಗೆ ಬರ್ತಾ ಇದ್ದಾರೆ ಅಂತ ಅರ್ಥ. ಸೊ ನಿಮಗೆ ಯಾವ್ದಾದ್ರೂ ಶುಭ ಸೂಚನೆ ಸಿಗತ್ತೆ, ಆಕಸ್ಮಿಕವಾಗಿ ದುಡ್ಡು ಸಿಗತ್ತೆ, ಆಕಸ್ಮಿಕವಾಗಿ ಹಣ ಬರುತ್ತೆ ಅಂತ ಲೆಕ್ಕ. ಸೊ ಹಾಗಾಗಿ ಹಳದಿ ಕಲರಲ್ಲಿ, ಇನ್ನು ಬೇರೆ ಕಲರ್ ಚೇಳಲ್ಲ, ಹಳದಿ ಬಣ್ಣದ ಚೇಳು, ಹಳದಿ ಬಣ್ಣದ ಚೇಳು ನಿಮಗೆ ಏನಾದರೂ ಕಾಣಿಸ್ತಾ ಇದೆ, ಮನೆ ಒಳಗಡೆ ಬಂದಿದೆ ಅಂದ್ರೆ ನಿಮಗೆ ಲಕ್ಷ್ಮಿ ಬಂದಿದ್ದಾರೆ ಅಂತ ಅರ್ಥ. ಸೊ ಹಾಗಾಗಿ ಇದನ್ನು ಚೇಳು ಅಂತ ಇದು ನಾನು ಪಿಕ್ಚರ್ ಕೂಡ ಅಟ್ಯಾಚ್ ಮಾಡಿರ್ತೀನಿ. ತುಂಬ ಜನಕ್ಕೆ ಗೊತ್ತಿಲ್ಲ ಅಂದವ್ರಿಗೆ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಗೊತ್ತಿಲ್ಲ ಅಂದವ್ರಿಗೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ಚೇಳು ಕೂಡ ಲಕ್ಷ್ಮಿಯ. ನೆಕ್ಸ್ಟ್ ಇವಾಗ ಚಿಟ್ಟೆ, ಬಟರ್ಫ್ಲೈ. ಇದು ಸಾಮಾನ್ಯವಾಗಿ ಮನೆಗೆ ಬರೋದು ಕಮ್ಮಿ. ಆಮೇಲೆ ನಿಮ್ಗೆಲ್ಲಾದರೂ ಆಚೆ ಹೋಗ್ತಾ ಇರುವಾಗ ನಿಮ್ಗೆ ರೋಡಲ್ಲಿ ಮತ್ತು ನೀವೆಲ್ಲಾದರೂ ತೋಟಕ್ಕೆ ಹೋಗಿದ್ದಾಗಂತೂ ಸಾಮಾನ್ಯವಾಗಿ ಇರುತ್ತೆ, ಆದರೆ ಕಾಣಿಸೋದಿಲ್ಲ ಕೆಲವೊಂದು ಟೈಮು. ಇದು ನಿಮಗೆ ಪದೇ ಪದೇ ಕಾಣಿಸ್ತಾ ಇದೆ, ಮನೆ ಆಚೆ ಇರುತ್ತೆ, ಮನೆಯಲ್ಲಿ ಏನಾದರೂ ಒಂದು ಪಾಟ್ಗಳೆಲ್ಲ ಇಟ್ಟಿರ್ತೀವಲ್ವ, ಅದ್ರ ಮೇಲೆ ಬಂದು ಕೂತ್ಕೊಳ್ತಾ ಇದೆ. ಚಿಟ್ಟೆಗಳು ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ ಲೈಫಲ್ಲಿ ಒಂದೊಳ್ಳೆ ಸಕ್ಸಸ್ನ ಕಾಣ್ತೀರಾ ಅಂತ ಅರ್ಥ. ಸೊ ಹಾಗಾಗಿ ಇದು ಕೂಡ ಅಷ್ಟೇ, ಚಿಟ್ಟೆ ನಿಮಗೆ ಕಾಣಿಸ್ತಾ ಇದೆ. ಕೆಲವೊಮ್ಮೆ ಮಲಗಿರುವಾಗ ತುಂಬ ಚಿಟ್ಟೆಗಳು ಬರೋ ಥರ ಫೀಲ್ ಆಗೋದು, ನಿದ್ದೆಗಣ್ಣಲ್ಲಿ ಕಾಣಿಸೋದು ನಾವು ಮಲಗಿರುವಾಗ, ಈ ಥರದ್ದೆಲ್ಲ ಆಗ್ತಾ ಇದ್ರೆ ತಿಳ್ಕೊಬೇಕು ನಮಗೆ ನಮ್ಮ ಲೈಫಲ್ಲಿ ಬಣ್ಣ ಬಣ್ಣದ ಚಿಟ್ಟೆಗಳು ಬರ್ತಾ ಇದೆ ಅಂದರೆ ನಮ್ಮ ಲೈಫ್ ಕೂಡ ಕಲರ್ಫುಲ್ಲಾಗಿ ಆಗ್ತಾ ಇದೆ. ನಮಗೆಲ್ಲ ಕಷ್ಟದ ದಿನಗಳು ಮುಗಿದೋಗಿ ಈಗ ಒಳ್ಳೆ ದಿನಗಳು ಶುರುವಾಗ್ತಾ ಇದೆ. ಪದೇ ಪದೇ ನೀವು ಶುಭ ಸಮಾಚಾರನ ಕೇಳ್ತೀರಾ, ಶುಭ ಸುದ್ದಿನ ಕೇಳ್ತೀರಾ, ಎಲ್ಲ ಕಷ್ಟಗಳು ಮುಗಿದೋಗಿ ಒಳ್ಳೆ ದಿನಗಳು ಬರ್ತಾ ಇದೆ ಅಂತ ಅರ್ಥ. ಹಾಗಾಗಿ ಚಿಟ್ಟೆಗಳು ಬಂದಾಗ ಕೆಲವೊಬ್ರು ಅಯ್ಯೋ ಬಣ್ಣದ ಚಿಟ್ಟೆ ಕಾಣಿಸ್ತಾ ಇದೆ ಏನಾಗುತ್ತೋ ಅಂತ ಭಯ ಪಡ್ತಾ ಇರ್ತಾರೆ. ನಿಜವಾಗ್ಲೂ ಬಣ್ಣದ ಚಿಟ್ಟೆ ಕಾಣಿಸ್ತಾ ಇದೆ ಅಂದರೆ ನಿಮ್ಮ ಲೈಫು ಕಲರ್ಫುಲ್ ಆಗ್ತಾ ಇದೆ ಅಂತ ಅರ್ಥ. ಸೊ ಹಾಗಾಗಿ ಚಿಟ್ಟೆಗಳು ಬಂದಾಗ ನಾನು ನೆನ್ಪಿಟ್ಕೊಳ್ಳಿ, ತುಂಬ ನಮ್ಮ ಲೈಫ್ನಲ್ಲಿ ಚೇಂಜಸ್ ಆಗ್ತಾ ಇದೆ, ನಮ್ಮ ಲೈಫಲ್ಲಿ ಇನ್ನೇನು ಮುಂದೆ ಚೇಂಜ್ ಆಗತ್ತೆ ಅನ್ನೋ ಇದು ಬಂದಾಗ ಮಾತ್ರ ಬಣ್ಣದ ಚಿಟ್ಟೆಗಳು ನಮಗೆ ಕನ್ಸಿಗೆ ಬೀಳೋದಾಗ್ಲಿ, ನಮ್ಮ ಕಣ್ಣಿಗೆ ಕಾಣಿಸೋದಾಗ್ಲಿ ಆಗತ್ತಂತೆ. ಸೊ ಹಾಗಾಗಿ ಚಿಟ್ಟೆಗಳು ಬಂದರೆ ತುಂಬ ಒಳ್ಳೆಯದು, ತುಂಬಾನೇ ಹ್ಯಾಪಿ ಮೂಮೆಂಟ್ನ ಕ್ರಿಯೇಟ್ ಮಾಡ್ಕೊಳ್ತೀರಾ, ಹ್ಯಾಪಿಯಾಗಿರ್ತೀರ. ಇಷ್ಟೊತ್ತು ಒಳ್ಳೆ ಸುದ್ದಿಗಳನ್ನ, ಒಳ್ಳೆ ಪ್ರಾಣಿಗಳು ಈ ಮನೆಗೆ ಬರೋದ್ರಿಂದ ಒಳ್ಳೆ ಶುಭ ಸೂಚನೆಗಳನ್ನ ಹೇಳ್ದೆ. ಇವಾಗ ನೆಕ್ಸ್ಟ್ ಹೇಳೋ ಅಂಥದ್ದು ಕೆಟ್ಟದ್ದು ಯಾವ್ದೆಲ್ಲ ಆಗತ್ತೆ, ಯಾವ ಪ್ರಾಣಿ ಬಂದಾಗ ನಮ್ಮ ಮನೆಗಳಿಗೆ ಕೆಟ್ಟದ್ದಾಗತ್ತೆ, ಅಶುಭವನ್ನು ಉಂಟು ಮಾಡುತ್ತೆ ಅಂತ. ಅದರಲ್ಲಿ ಫಸ್ಟ್ ಒನ್ನು ಜೇಡರ ಬಲೆ. ಈಗ ಸ್ಪೈಡರು ಎಲ್ಲಾ ಕಡೆ ಮನೆಯಲ್ಲಿ ಕಟ್ತಾ ಇರುತ್ತೆ, ನೋಡಿದೀರಾ? ಅದು ಕಟ್ಟಾಗ ದೊಡ್ಡವರಿದ್ರೆ ಹೇಳ್ತಾ ಇರ್ತಾರೆ, ಅಲ್ಲಿ ಜೇಡ ಕಟ್ಟಿದೆ ಅದನ್ನ ಗುಡ್ಸಿ ಎತ್ತಾಕ್ರಿ, ಆಮೇಲೆ ಜೇಡ ಕಟ್ಟೋದಕ್ಕೆ ಬಿಡಬೇಡಿ ಅಂತ. ಲಕ್ಷ್ಮಿ ಕೋಪಗೊಳ್ತಾರಂತೆ ಜೇಡ ಕಟ್ಟೋದ್ರಿಂದ, ದಾರಿದ್ರ ಬರುತ್ತೆ, ನಮ್ಗೆ ತುಂಬಾ ಸಂಕಟ ಬರುತ್ತೆ, ಕೆಟ್ಟ ಸುದ್ದಿಗಳನ್ನ ಕೇಳ್ತೀವಿ, ಏನಾದ್ರೂ ಮನೆಯಲ್ಲಿ ಯಾರಿಗಾದ್ರೂ ಹುಷಾರ್ ತಪ್ಪೋದು, ಏನಾದ್ರೂ ಕೆಟ್ಟದ್ದಾಗ್ತಾ ಇದೆ ಈ ಲೈಫಲ್ಲಿ, ಏನಾದ್ರೂ ಕೆಟ್ಟದ್ದಾಗತ್ತೆ ಅನ್ನೋದಾದ್ರೆ ಜಾಸ್ತಿ ಜೇಡ ಕಟ್ತಾ ಇರುತ್ತೆ. ನಾವು ಗುಡಿಸ್ತಾ ಇದ್ರು, ನೀವು ಅಬ್ಸರ್ವ್ ಮಾಡಿ ನೋಡಿ, ಗುಡಿಸ್ತಾ ಇದ್ರು ಕೆಲವೊಮ್ಮೆ ಅದ್ ಮತ್ತೆ ಮತ್ತೆ ಬಂದಲ್ಲೇ ಕಟ್ತಾ ಇರುತ್ತೆ. ಸೊ ಹಾಗಾಗಿ ಜೇಡ ನಿಮ್ಗೆ ಏನಾದ್ರು ಕಣ್ಣಿಗೆ ಬಿದ್ರೆ ಗುಡ್ಸಿ ಎತ್ತಾಕಿ, ಯಾವುದೇ ಕಾರಣಕ್ಕೂ ಜೇಡನ ಕಟ್ಟೋದಕ್ಕೆ ಬಿಡಬೇಡಿ. ಮನೆಯಲ್ಲಿ ಜೇಡ ಕಟ್ತಾ ಇದೆ ಅಂದ್ರೆ ಕೆಟ್ಟ ಸಮಾಚಾರ ಆಗತ್ತೆ, ಕೆಟ್ಟ ಸುದ್ದಿನ ಕೇಳ್ತೀರಾ, ಲಕ್ಷ್ಮಿ ಕೋಪಗೊಳ್ತಾರೆ, ಮನೆಯಿಂದ ಆಚೆ ಹೋಗ್ತಾರೆ, ನೆಮ್ಮದಿ ಇರಲ್ಲ, ಕಿರಿಕಿರಿ ಆಗತ್ತೆ, ನಮ್ಗೆ ಗೊತ್ತಿಲ್ದೇನೆ ಎಷ್ಟೊಂದ್ ಸತಿ ಹುಷಾರ್ ತಪ್ತಾ ಇರ್ತೀವಿ, ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರನೇ ಜೇಡನ ಕಟ್ಟೋದಕ್ಕೆ ಬಿಡಬೇಡಿ ಯಾವುದೇ ಕಾರಣಕ್ಕೂ. ಆಮೇಲೆ ಯಾವಾಗ್ಲೂ ಅಷ್ಟೇನೆ ಮನೇನ ಸ್ವಲ್ಪ ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇದು ಲಕ್ಷ್ಮಿ ಖುಷಿಯಾಗಿರ್ಬೇಕು ಮನೆಯಲ್ಲಿ ಅನ್ನಂದ್ರೆ ನಾವು ಎಲ್ಲ ಸ್ವಚ್ಛತೆಯನ್ನ ಕಾಪಾಡಿದ್ರೆ ಒಂದಷ್ಟು, ಅದ್ರ ಬಗ್ಗೆ ನೆಕ್ಸ್ಟ್ ಲಾಗಲ್ಲಿ ಒಂದು ವಿಡಿಯೋನ ಮಾಡ್ತೀನಿ. ನಾವು ಯಾವ ಥರ ಇರ್ತೀವಿ, ನಾವು ಎಷ್ಟು ಶುಭ್ರವಾಗಿರ್ತೀವಿ, ಮನಸ್ಸಾಗಿರ್ಬೋದು, ಮನೆ ಆಗಿರ್ಬೋದು, ನಾವು ಯಾವ ಥರ ಇರ್ತೀವಿ ಆ ಥರ ಲಕ್ಷ್ಮಿ ಅಭಿವೃದ್ಧಿನ ಹೊಂದುತ್ತಾ ಹೋಗ್ತಾರೆ. ಮನೆ ಅಭಿವೃದ್ಧಿನ ಆಗುತ್ತಾ ಇರುತ್ತೆ. ಆಮೇಲೆ ಲಕ್ಷ್ಮಿ ನಮಗೆ ಒಳ್ಳೇದು ಮಾಡ್ತಾ ಹೋಗ್ತಾರೆ, ಮನೆಯಲ್ಲಿ ಇರೋದಕ್ಕೆ ಇಷ್ಟಪಡ್ತಾರೆ, ನಮ್ಮನ್ನು ಕೂಡ ಉನ್ನತ ಸ್ಥಿತಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಅದಕ್ಕೋಸ್ಕರ ಜೇಡರ್ ಬಲೆ ಏನಾದ್ರು ನಿಮ್ಮ ಕಣ್ಣಿಗೆ ಬಿದ್ದರೆ. ಇನ್ನೊಂದು ಅಶುಭ ಅಂದರೆ ಜೇನುಳ. ಸಾಮಾನ್ಯವಾಗಿ ನೋಡಿ, ಜೇನುಳ ಕಟ್ತಾ ಇದೆ, ಗೂಡು ಕಟ್ಟಕ್ಕೆ ಶುರು ಆಗ್ತಾ ಇದೆ ಅಂದರೆ ಅದನ್ನ ದೊಡ್ಡವರಿದ್ರೆ ಫಸ್ಟ್ ಅದನ್ನ ಒಡೆದು ಓಡಿಸಿ, ಅದಕ್ಕೇನಾದ್ರೂ ಬೆಂಕಿ ಇದನ್ನ ತೋರಿಸ್ಬಿಟ್ಟು ಓಡಿಸಿ ಓಡಿಸಿ ಅಂತ ಹೇಳ್ತಾ ಇರ್ತಾರೆ. ಸೊ ಇದು ದುರಾದೃಷ್ಟ ಅಂತೆ. ಮನೆಗೆ ಇದು ಜೇನುಳ ಕಟ್ತಾ ಇದೆ, ಜೇನು ಗೂಡು ಕಟ್ತಾ ಇದೆ ಅಂದರೆ ದುರಾದೃಷ್ಟಕರ ಆಗಿರತ್ತೆ. ಹಾಗೇನೆ ಜೀವನದಲ್ಲಿ ಬಹಳ ಕಷ್ಟ, ಇದು ಅಪಾಯಕಾರಿ ಕೂಡ. ಹಾಗೇನೆ ಇದನ್ನ ಇದು ಕಟ್ಟಕ್ ಮುಂಚೆನೆ ಇನ್ನೇನು ಗೂಡು ಕಟ್ತಾ ಇದೆ ಅನ್ನುವಾಗ ನಾವೇನಾದ್ರೂ ಒಂದು ದೊಡ್ಡ ಕೋಲೋ ಇಲ್ಲಾಂದ್ರೆ ಒಂದು ಯಾವ್ದಾರು ತಗೊಂಡು ಓಡಿಸಿ ಅದನ್ನ ಮನೆಯಿಂದ ಓಡಿಸೋದಕ್ಕೆ ಪ್ರಯತ್ನ ಮಾಡಬೇಕು, ಓಡಿಸ್ಬೇಕು. ಅದನ್ನ ಬಿಟ್ಟು ಜೇನಲ್ವಾ ಏನೂ ಆಗಲ್ಲ ಅಂತ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಕಷ್ಟಗಳು ಸರಮಾಲೆ ಥರ ಕಷ್ಟಗಳು ಬರುತ್ತಂತೆ ಜೇನು ಕಟ್ಟೋದ್ರಿಂದ. ಸೊ ಹಾಗಾಗಿ ಜೇನೇನಾದರೂ ಕಟ್ತಾ ಇದೆ, ಕಟ್ಟಕ್ಕೆ ಶುರು ಮಾಡ್ತಾ ಇದೆ ಅಂದಾಗ್ಲೇ ಅದನ್ನು ಓಡಿಸೋದಕ್ಕೆ ಟ್ರೈ ಮಾಡಿ. ಜೇನನ್ನ ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಅಲ್ಲ, ಮನೆ ಸುತ್ತ ಕಾಂಪೌಂಡಲ್ಲಾಗಿರ್ಬೋದು, ನಿಮ್ಮ ಮನೆ ಬಿಲ್ಡಿಂಗಲ್ಲಾಗಿರ್ಬೋದು, ಮೇಲ್ಗಡೆ ಟಾಪ್ ಫ್ಲೋರಲ್ಲಿ ಸಾಮಾನ್ಯವಾಗಿ ನಾವು ವಾಟರ್ ಟ್ಯಾಂಕ್ ಎಲ್ಲ ಇಟ್ಟಿರ್ತೀವಲ್ವ, ಅಂಥ ಕಡೆ ಜೇನು ಕಟ್ಟತ್ತೆ. ಸೊ ಎಲ್ಲೇ ಕಟ್ಟಕ್ಕೂ ಬಿಡಬೇಡಿ, ಅದನ್ನು ಓಡಿಸಿ ಓಡಿಸಿ. ಸೊ ಇದರಿಂದ ಕಷ್ಟದಿಂದ ಪಾರಾಗಿ ಜೇನನ್ನು ಮಾತ್ರ ಕಟ್ಟೋದಕ್ಕೆ. ನೆಕ್ಸ್ಟು ಇಲಿಗಳು, ರ್ಯಾಟ್. ಇದು ನೋಡಿ ಗಣೇಶನ ವಾಹನ, ನಾವು ಪೂಜೆ ಮಾಡೋ ವಿಘ್ನ ವಿನಾಶಕನ ವಾಹನ ಆಗಿದ್ರು ಇದು ಮನೆಯಲ್ಲಿ ಇಲಿಗಳ ಕಾಟ ಜಾಸ್ತಿ ಆದಾಗ ಇದು ತುಂಬ ರೋಗವನ್ನು ಉಂಟು ಮಾಡುತ್ತೆ, ನಮಗೆ ತುಂಬ ಕೆಟ್ಟದ್ದನ್ನು ಉಂಟು ಮಾಡುತ್ತೆ, ನಮ್ಮ ಬುದ್ಧಿಶಕ್ತಿಯನ್ನು ಕಮ್ಮಿ ಮಾಡುತ್ತಂತೆ. ಇಲಿ ಮೂಷಿಕ ವಾಹನ ಅಂತಲೂ ಕೂಡ ಹೇಳ್ತಾರೆ, ಆದ್ರೂ ಇದು ಕೆಟ್ಟದ್ದನ್ನು ಉಂಟು ಮಾಡುತ್ತೆ. ಸೊ ಹಾಗಾಗಿ ಇಲಿ ಏನಾರು ಮನೆಯಲ್ಲಿ ಕಾಣಿಸ್ತಾ ಇದೆ ಅಂದರೆ ನಿಮಗೆ ಗೊತ್ತು ಇಲಿ ಕಾಟ ಹೇಗೆ ಎಷ್ಟು ಪ್ರಾಬ್ಲಮ್ ಅಂತ. ನಾನು ಜಸ್ಟು ಅದರದ್ದು ಅನುಭವನ ತಗೊಂಡಿದ್ದೀವಿ. ಯಾಕೆಂದರೆ ನಮ್ಮ ಕಾರ್ನ ಅದೆಷ್ಟು ಸತಿ ಸರ್ವಿಸಿಗೆ ಕೊಟ್ವಿ, ಅದೆಷ್ಟು ರಿಪೇರಿ ಮಾಡಿಸಿದ್ವಿ, ಅದೆಷ್ಟು ವೈರೆಲ್ಲ ಕಚ್ಚಾಕಿತ್ತು, ಅದನ್ನ ಓಡ್ಸೋಕ್ಕೆ ಎಷ್ಟೆಲ್ಲ ಸಾಹಸ ಮಾಡಿದ್ವಿ ಅಂದರೆ ಓ ಮೈ ಗಾಡ್, ಅದು ನೆನೆಸ್ಕೊಂಡ್ರೆ ಒಂದೊಂದ್ಸತಿ ಅಂತೂ ಕಾರೇ ಬೇಡ ಮಾರ್ಬಿಡೋಣ ಅನ್ನೋ ಲೆವೆಲಿಗೆಲ್ಲ ಹೋಗಿದ್ವಿ. ಅಷ್ಟು ಟಾರ್ಚರ್ ಕೊಡ್ತಾಯಿತ್ತು, ಕೆಟ್ಟ ವಾಸನೆ ಕಾರೊಳಗಡೆ ಎಲ್ಲ ಅದು ಬಂದು ಇದೆಲ್ಲ ಮಾಡ್ತಾಯಿತ್ತು. ಅದನ್ನು ಓಡ್ಸೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಟ್ವಿ. ಸೊ ಆ ಥರ ಇಲಿ ಮನೆ ಒಳಗಿದ್ರೂ ಅಷ್ಟೇ ಬಟ್ಟೆ ಒಂದು ಬಿಡಲ್ಲ, ಕಚ್ಚಾಕತ್ತೆ, ಪೇಪರ್ಗಳು ಯಾವುದು ಬಿಡಲ್ಲ, ಮನೇಲಿರೋ ಥಿಂಗ್ಸ್ಗಳೆಲ್ಲ ಕಚ್ಚುತ್ತೆ. ಅದರಲ್ಲೂ ಸೋಫಾ ಹತ್ರ ಎಲ್ಲ ಸೇರ್ಕೊಂಬಿಟ್ರೆ ಅಂತೂ ಕಚ್ಚಿ ಎಲ್ಲ ಹಾಳು ಮಾಡುತ್ತೆ. ಸೊ ಹಾಗಾಗಿ ಇದು ದುರಾದೃಷ್ಟಕರ, ಮತ್ತು ನಮ್ಮ ಮೈಂಡನ್ನು ಕುಗ್ಗಿಸ್ತಾ ಹೋಗುತ್ತಂತೆ. ಸೊ ಹಾಗಾಗಿ ಇಲಿ ಏನಾದರೂ ಮನೆಗೆ ಬಂದರೆ ಕೆಟ್ಟದ್ದು, ಅದು ಗಣೇಶನ ವಾಹನ ಅಂತೀವಿ, ಆದರೂ ಕೂಡ ಅದು ಕೆಟ್ಟ ಸೂಚನೆಯನ್ನು ಕೊಡುತ್ತೆ. ಸೊ ಹಾಗಾಗಿ ಇಲಿನ ಆದಷ್ಟು ಓಡಿಸೋದಕ್ಕೆ ಪ್ರಯತ್ನ. ಸೊ ಇಷ್ಟು ಕೆಲವು ಪ್ರಾಣಿಗಳಾಗಿರ್ಬೋದು, ಕೆಲವು ಕೀಟಗಳಾಗಿರ್ಬೋದು, ಇವು ಒಂದಷ್ಟು ಶ್ರೀಮಂತಿಕೆಯನ್ನ ನಮಗೆ ತಂದ್ಕೊಡುತ್ತೆ, ಇನ್ನೊಂದಷ್ಟು ಕೆಟ್ಟ ಸುದ್ದಿಗಳನ್ನ, ದುರಾದೃಷ್ಟಕರವಾದ ವಿಷಯಗಳನ್ನ ತಿಳಿಸ್ಕೊಡುತ್ತೆ. ಅದರಲ್ಲೂ ಗೋಮಾತೆ, ನೀವು ನೋಡಿದ್ದೀರಾ, ಸಾಮಾನ್ಯವಾಗಿ ಕಮ್ಮಿ ಮನೆ ಒಳಗಡೆ ಹಸು ಬರೋದು. ಈಗ ನಾವು ಮನೆ ಹೊಸದಾಗಿ ಮನೆ ಕಟ್ಟಿ ಗೃಹ ಪ್ರವೇಶ ಎಲ್ಲ ಮಾಡಿದಾಗ ಹಸುನ ಒಳಗಡೆ ಕರ್ಕೊಂಬರೋಕ್ಕೆ ಎಷ್ಟು ಸರ್ಕಸ್ ಮಾಡ್ತೀವಿ ಹೇಳಿ. ಬಲಗಾಲಿಟ್ಟು ಮನೆ ಒಳಗೆ ಬರಲಿ, ಅದು ಭಯ ಪಡ್ತಾ ಇರುತ್ತೆ, ಜನ ಎಲ್ಲ ನೋಡಿ ಜಾರತ್ತೆ ಅಂತ ಎಷ್ಟು ಕಷ್ಟ ಆದ್ರೂ ನಾವು ಹಸು ಕರುನ ಒಳಗಡೆ ನುಗ್ಗಿಸ್ತೀವಿ. ಅದು ಶುಭ ಸಂಕೇತ. ಹಸು ಕರು ಎರಡೂ ಜೊತೆಯಾಗಿ ಮನೆ ಒಳಗಡೆ ಬಂದರೆ ನಾವು ಗಂಡ ಹೆಂಡತಿ ಮಕ್ಕಳು, ಅಮ್ಮ ಮಕ್ಕಳಾಗಿರ್ಬೋದು, ತಂದೆ ತಾಯಿಗಳ ಜೊತೆ ಆಗಿರ್ಬೋದು, ಎಲ್ಲರೂ ನೆಮ್ಮದಿಯಾಗಿ ಗೋಮಾತೆನ, ಕಾಮಧೇನು ಅಲ್ವಾ, ಆ ಕಾಮಧೇನು ಮನೆ ಒಳಗಡೆ ಬಂದರೆ ತುಂಬ ಒಳ್ಳೆಯದು. ಸೊ ಅವಾಗವಾಗ ಬರ್ತಾ ಇದೆ ಅಂದರೆ ನಿಮ್ಮ ಪುಣ್ಯ ಅಂತಲೇ ತಿಳ್ಕೊಳ್ಳಿ. ನಿಜವಾಗ್ಲೂ ಗೋಮಾತೆ ಬಂದಾಗ ಯಾವುದೇ ಕಾರಣಕ್ಕೂ ಹೊಡೆಯೋದಕ್ಕೆ ಹೋಗ್ಬಿಡಿ. ಅಟ್ಲೀಸ್ಟ್ ಒಂದು ಬಾಳೆಹಣ್ಣು ಇಲ್ಲಾಂದರೆ ಮನೇಲಿ ಏನಾದರೂ ಇದ್ದರೆ ತಿನ್ನಿಸ್ಬಿಟ್ಟು ಆಚೆ ಕಳಿಸಿ. ಅದಕ್ಕೆ ಬಾಲದ ಹತ್ರ ನಮಸ್ಕಾರ ಮಾಡ್ಕೊಳ್ಳಿ. ಮುಕ್ಕೋಟಿ ದೇವರುಗಳು ನೆಲೆಸಿರೋದು ಗೋಮೂತ್ರದಲ್ಲಿ. ಸೊ ಹಾಗಾಗಿ ನಾವು ಏನೇ ಕೆಟ್ಟದ್ದಾಗಿರಲಿ, ನಾವು ಎಷ್ಟೇ ಮಡಿ ಮೈಲಿಗೆ ಆಗಿದ್ರು ಒಂದು ಚೂರು ಗೋಮೂತ್ರನ ನಮ್ಮ ತಲೆಗೆ ಹಾಕೊಂಡು ಸ್ನಾನ ಮಾಡೋದು, ಮನೆಗೆ ಹಾಕಿ ಒರೆಸೋದು ಎಲ್ಲ ಮಾಡೋದ್ರಿಂದ ನಮ್ಮೆಲ್ಲ ಪಾಪಕರ್ಮಗಳನ್ನು ಕಳೆಯುವಂಥ ಶಕ್ತಿ ಇರೋದು ಗೋಮಾತೆಗೆ. ಸೊ ಹಾಗಾಗಿ ಏನಾದರೂ ಹಸು ಬಂದಿದೆ ಅಂದರೆ ತುಂಬಾ ಒಳ್ಳೆಯದು, ತುಂಬಾ ಇದನ್ನು ಮನೆ ಒಳಗಡೆ ಬಂದರೆ ಇನ್ನೂ ಒಳ್ಳೆಯದು. ಸೊ ಇಷ್ಟು ಪ್ರಾಣಿಗಳಲ್ಲಿ ಒಂದಷ್ಟು ಒಳ್ಳೆಯದನ್ನು ಮಾಡುತ್ತೆ, ಒಂದಷ್ಟು ಕೆಡುಕನ್ನು ಮಾಡುತ್ತೆ. ನಿಮಗೆ ಯಾವುದು, ನಿಮ್ಮನೆಗೆ ಯಾವುದೆಲ್ಲ ಬರ್ತಾ ಇದೆ, ಇದು ನಾನು ಇಷ್ಟು ಹೇಳಿರೋ ಅಂತ ಇಷ್ಟು ಪ್ರಾಣಿಗಳಲ್ಲಿ ಯಾವುದು ಬರ್ತಾ ಇದೆ ನಿಮ್ಮನೆಗೆ ಅಂದಾಗ ತಿಳ್ಕೊಳ್ಳಿ. ನಿಮಗೆ ಶ್ರೀಮಂತಿಕೆ ಬರುವ ಚಾನ್ಸಸ್ಸು ಮುಂದಿನ ದಿನಗಳಲ್ಲಿ, ಲಕ್ಷ್ಮಿ ಆಗಮನ ಆಗಿರ್ಬೋದು, ಆಕಸ್ಮಿಕವಾಗಿ ಧನಾಗಮನ, ಸಂಪತ್ತು, ದ್ರವ್ಯ ಸಿಗೋ ಅಂಥದ್ದು, ಇಂಥದ್ದೆಲ್ಲ ಆಗುತ್ತೆ. ಗೊತ್ತಿಲ್ಲ ಯಾರ ಲೈಫಲ್ಲಿ ಏನಾಗುತ್ತೆ, ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಕೆಲವೊಂದು ಮಿರಾಕಲ್ ಅಂತ ನಮ್ಮ ಲೈಫ್ಗಳಲ್ಲಿ ಆಗ್ತಾ ಇರುತ್ತೆ. ಬಟ್ ನಾವು ಕಾಯ್ದು ನೋಡಬೇಕು. ಎಲ್ಲದಕ್ಕೂ ಭಗವಂತನ ಆಶೀರ್ವಾದ ಇರಲೇಬೇಕು. ನಾವು ಏನೆಲ್ಲ ಕೇಳ್ಕೊಂಡು ಬಂದಿದ್ದೀವಿ, ಏನೆಲ್ಲ ಪಡ್ಕೊಂಡು ಬಂದಿದ್ದೀವಿ, ಅದು ಮಾತ್ರ ನಮಗೆ ಸಿಗತ್ತೆ. ನಮ್ಮದಾಗಿರೋದು ಮಾತ್ರ ನಮ್ಮ ಹತ್ರ ಇರುತ್ತೆ. ಸೊ ಬೇರೆದನ್ನ ಆಸೆ ಪಡೋದು ಬೇಡ, ನೆಮ್ಮದಿನ ಕಳ್ಕೊಳ್ಳೋದು ಬೇಡ, ತುಂಬ ಆಸೆ ಪಟ್ಟು ನಾವು ಇದು ಮಾಡಿ. ಸೊ ಹಾಗಾಗಿ ಇಷ್ಟು ಯಾವುದೆಲ್ಲ ನಿಮ್ಮನೇಲಿ ಈ ಥರ ಈಗ ಕೆಲವೊಮ್ಮೆ ನಾನು ಹೇಳಿದ್ದ ಒಂದಷ್ಟು ಕೀಟಗಳು ಬರ್ತಾ ಇದೆ ಅಂದಾಗ ತಿಳ್ಕೊಳ್ಳಿ, ನಿಮಗೂ ಕೂಡ ಲಕ್ಷ್ಮಿ ಆಗಮನ ಆಗ್ತಾ ಇರುತ್ತೆ ಅಂತ. ಯಾವುದೇ ಕಾರಣಕ್ಕೂ ಹೊಡೆಯೋದು, ಸಾಯಿಸೋದು, ಎತ್ತ ಇದನ್ನೆಲ್ಲ ಮಾಡಬೇಡಿ. ಅದ್ರ ಪಾಡಿಗೆ ಅದು ಬಿಟ್ಟರೆ ಅದು ಹೋಗತ್ತೆ. ಈಗ ಕೆಟ್ಟದ್ದು ಇವಾಗ ಅಕಸ್ಮಾತ್ ಏನು ಗೊತ್ತಾ, ನಮ್ಗೇನಾದರೂ ಅದರಿಂದ ಹಾನಿ ಆಗತ್ತೆ, ಹಾವೆಲ್ಲ ಬಂದಾಗ ಭಯ, ಅದನ್ನೆಲ್ಲ ಒಳಗಡೆ ಬಿಟ್ಕೊಳ್ಳಿ ಅಂತ ಯಾರು ಹೇಳೋಕ್ಕಾಗಲ್ಲ. ಸೊ ಆ ಥರದ್ದೆಲ್ಲ ಬಂದಾಗ, ಅವು ವಿಷಕಾರಿ ಜಂತುಗಳು ಬಂದಾಗ ಆಚೆ ಹಾಕೋದು ಒಳ್ಳೇದು. ಇರುವೆ ಬಂದರೆ ಏನು ಮಾಡುತ್ತೆ, ಸ್ನೇಲ್ ಬಂದರೆ ಏನು ಮಾಡುತ್ತೆ, ಅದ್ರ ಪಾಡಿಗೆ ಅದು ಬಿಟ್ಟರೆ ಅದು ಆಚೆ ಹೋಗುತ್ತೆ, ನೋಡಿಕೊಂಡ್ರೆ ಆಚೆ ಹಾಕಿದ್ರೆ ಆಯಿತು. ಸೊ ಇಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಂಥ ವಿಷಯಗಳಿಗೆ ಮತ್ತು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟೊತ್ತು ಟೈಮ್ ಕೊಟ್ಟು ನನ್ನ ಇದನ್ನು ವಿಡಿಯೋನ ನೋಡಿದ್ದಕ್ಕೆ thank you, thank you so much friends. Love you all.